ಈ ಶರನ್ನವರಾತ್ರಿಯ ನಿಮಿತ್ತವಾಗಿ ಸುಮಾರು 11 ದಿನಗಳ ಪರ್ಯಂತರವಾಗಿ ಸಾಗಿ ಬರುವಂತಹ ಈ ದೇವಿಯ ಮಹಾತ್ಮೆ, ದೇವಿಯ ಪುರಾಣ ಪ್ರವಚನ ಕಾರ್ಯಕ್ರಮದ ದಿವ್ಯ ಪಾವನ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದ ಭಾಗ್ಯವನ್ನು ಕರುಣಿಸಿ ಈ ಕಾರ್ಯಕ್ರಮದ ಪ್ರಾರಂಭೋತ್ಸವವನ್ನು ತಮ್ಮ ಲಿಂಗ ಹಸ್ತದಿಂದ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವಂಥ ಯಡ್ರಾಮಿಯ ಕೀರ್ತಿಯನ್ನ, ಯಡ್ರಾಮಿಯ ಕೀರ್ತಿ ಪತಾಕಿಯನ್ನ ಎಲ್ಲೆಡೆ ಮೊಳಗಿಸಿ ಇಡೀ ಈ ನಾಡೆ ನಿಬ್ಬೆರಗಾಗಿ ನೋಡುವಂಥ ನಿಟ್ಟಿನೊಳಗೆ ಇವತ್ತು ಸ್ವಾಮಿತ್ವದ ಬದುಕನ್ನು ಸಾಗಿಸಿಕೊಂಡು ಬರುವಂತಹ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಮೂರ್ತಿಗಳು ಯಾರಾದರೂ ಇದ್ರೆ ಅದು ನಮ್ಮ ಯಡ್ರಾಮಿಯ ವಿರಕ್ತ ಮಠದ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪರಮ ಪವಿತ್ರವಾಗಿರ್ತಕ್ಕಂಥ ದಿವ್ಯ ಅಡಿದಾವರಗಳಿಗೆ ಅನಂತ ಭಕ್ತಿಯ ಪ್ರಣಾಮಗಳನ್ನ ಅರ್ಪಣೆಯನ್ನ ಮಾಡ್ತಾ ಈ ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮ ಈ ನಗರದ ಸಮಸ್ತ ಎಲ್ಲ ಗಣ್ಯ ಅತಿಥಿ ಮಹೋದರಲ್ಲೂ ಕೂಡ ಶರಣುಗಳನ್ನ ಸಮರ್ಪಣೆಯನ್ನ ಮಾಡಿ ಎನ್ನ ವಿದ್ಯಾ ಗುರುವರಾಗಿರುವಂತಹ ಗದುಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗುರುವರ್ಯರ ಶ್ರೀಪಾದಗಳನ್ನು ಭಕ್ತಿಯಿಂದ ಎನ್ನ ಮಸ್ತಕದ ಮೇಲೆ ಸದಾ ಪತ್ತುಕೊಂಡು ಈ ಕಾರ್ಯಕ್ರಮದಲ್ಲಿ ತಮ್ಮದೇ ಆದ ಸಂಗೀತದ ಸೇವೆಯನ್ನು ಸಮರ್ಪಣೆ ಮಾಡಿಕೊಂಡು ಬಂದಿರುವಂಥ ನಾಡಿನ ಹೆಸರಾಂತ ಕವಿ ಕಲಾವಿದರಾಗಿರುವ ವೀರೇಂದ್ರ ಕುಮಾರ ಜಿ ಬಂಟ್ನಳ್ಳಿ ಮುಕ್ಕಂ ಸೇಡಂರವರಲ್ಲಿ ವಂದಿಸಿ ಅವರಿಗೆ ಸುಂದರವಾಗಿ ತಕ್ಕ ತಬಲ ಸಾಥ್ ನೀಡ್ತಕ್ಕಂಥ ನಾಡಿನ ಖ್ಯಾತ ತಬಲ ವಾದಕರಾಗಿರುವ ರತನ್ ಮಡಿವಾಳ್ ಸೇಡಂ ಅವರಲ್ಲಿ ವಂದಿಸಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ಸುಂದರವಾಗಿ ನೆರವೇರಿಸಿಕೊಂಡು ಬರುತ್ತಿರತಕ್ಕಂತಹ ನಮ್ಮ ಅಂಬಾಭವಾನಿ ದೇವಸ್ಥಾನದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರನ್ನು ಮೊದಲು ಮಾಡಿಕೊಂಡು ಎಲ್ಲ ಸರ್ವ ಪದಾಧಿಕಾರಿಗಳಲ್ಲಿಯೂ ಕೂಡ ಶರಣುಗಳನ್ನು ಸಮರ್ಪಣೆಯನ್ನು ಮಾಡಿ ಬಸವಣ್ಣನ ಪಾತ್ರವನ್ನು ವಹಿಸಿಕೊಂಡು ಬಂದಿರತಕ್ಕಂಥ ನಮ್ಮ ಸುರೇಶ್ ಹಿರೇಮಠರವರಲ್ಲಿ ಕೂಡ ಶರಣಾರ್ಥಿಗಳನ್ನ ಸಮರ್ಪಣೆಯನ್ನು ಮಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಡ್ರಾಮಿಯ ಯಾವತ್ತೂ ಸಮಸ್ತ ದೇಸಾಯಿ ಲೇಔಟಿನ ಹಾಗೂ ಸುತ್ತಮುತ್ತಲಿನ ನಗರಗಳಿಂದ ಆಗಮಿಸಿರುವಂತ ಯಾವತ್ತು ಅಂಬಾಭವಾನಿ ದೇವಸ್ಥಾನದ ಸಕಲ ಸದ್ಭಕ್ತಾದಿಗಳೇ, ತಮ್ಮೆಲ್ಲರಲ್ಲಿಯೂ ಕೂಡ ಶರಣು ಶರಣಾರ್ಥಿಗಳು ಆತ್ಮೀಯರೇ. ಪರಮ ಪವಿತ್ರವಾಗಿರ್ತಕ್ಕಂತಹ ಈ ನವರಾತ್ರಿಯ ಮಹೋತ್ಸವ. ನವರಾತ್ರಿ ಅಂದ್ರೆ ವರ್ಷದ 365 ದಿನಗಳಲ್ಲಿ ಭಾದ್ರಪದ ಮಾಸ ಮುಗಿದು ಕೂಡಲೇ ಈ ಆಶ್ವೀಜ ಮಾಸದಲ್ಲಿ ಬರತಕ್ಕಂತಹದ್ದೇ ನವರಾತ್ರಿ. ನವ ಅಂದ್ರೆ 9, ರಾತ್ರಿ ಅಂತಂದ್ರೆ ಈ 9 ರಾತ್ರಿಗಳ ದಿನಗಳಲ್ಲಿ ನಾವೆಲ್ಲರೂ ಕೂಡ ಆ ದೇವಿಯನ್ನ ಧ್ಯಾನ ಮಾಡಿಕೊಳ್ಳೋದ್ರ ಮೂಲಕ, ಜಗನ್ಮಾತೆಯನ್ನ ಆರಾಧನೆಯನ್ನು ಮಾಡಿಕೊಳ್ಳುವುದರ ಮೂಲಕ ಇಡೀ ನಾಡಿಗೆ ನಾಡೇ ಅಲ್ಲ, ಇಡೀ ಈ ಜಗತ್ತಿನೊಳಗೆ ಸರ್ವ ಮಾನವರು ಕೂಡ ಆ ತಾಯಿಯ ಸ್ಮರಣೆಯೊಳಗೆ ನಾವೆಲ್ಲರೂ ಕೂಡ ಕಾಲವನ್ನು ಕಳೀತಕ್ಕಂತಹದ್ದು. ಕಾರಣ, ಇವತ್ತು ನಾವೆಲ್ಲ ಬಹಳಷ್ಟು ರಾತ್ರಿಗಳನ್ನು ಕೇಳ್ತೇವೆ. ಅವರಾತ್ರಿ ಅಂತ ಕೇಳ್ತೇವೆ, ಶಿವರಾತ್ರಿ ಅಂತ ನೋಡ್ತೇವೆ, ಕತ್ತಲ ರಾತ್ರಿ ಅಂತ ಬರ್ತದೆ. ಆದ್ರೆ ಈ ಎಲ್ಲಾ ರಾತ್ರಿಗಳಲ್ಲಿ ಪರಮ ಪವಿತ್ರವಾಗಿರ್ತಕ್ಕಂತಹದ್ದೇ ನವರಾತ್ರಿ ಮಹೋತ್ಸವ ಅಂತ. ಈ ನವರಾತ್ರಿಯ ಪುಣ್ಯ ಪ್ರಸಂಗದೊಳಗ ನಾವೆಲ್ಲರೂ ಕೂಡ ದೇವಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಇಡೀ ಈ ಸೃಷ್ಟಿಗೆ ಆಧಾರ ಕರ್ತೃ ಆಗಿರುವಂತ ಮಹಾಮಾತೆ ಬಗಳಾಮುಖಿಯಾಗಿರುವಂತ ರಾಜರಾಜೇಶ್ವರಿಯ ಭವ್ಯ ದಿವ್ಯ ಸನ್ನಿಧಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಜಗತ್ತು, ಈ ಜಗತ್ತಿನ ಸೃಷ್ಟಿಕರ್ತ ಪರಮಾತ್ಮನ ಎಲ್ಲ ಈ ದಿವ್ಯ ಪ್ರಕಾಶದೊಳಗ ಏನು ಕಾಣ್ತದೆ ಎಲ್ಲವೂ ಕೂಡ ಆ ತಾಯಿಯ ಮಹಿಮೆಯಿಂದಲೇ ಇದು ಉದ್ಭವಿಸಿರ್ತಕ್ಕಂಥದ್ದು. ಅಂತ ಮಹಾಮಾತೆಯನ್ನು ನಾವೆಲ್ಲರೂ ಕೂಡ ಆರಾಧನೆ ಮಾಡ್ತಕ್ಕಂಥದ್ದಾಗ್ಲಿ, ಪೂಜಿಸುವಂಥದ್ದಾಗ್ಲಿ, ಸ್ಮರಿಸುವಂಥದ್ದಾಗ್ಲಿ, ಎಲ್ಲರ ಮಾನವನ ಶ್ರೇಯೋಭಿವೃದ್ಧಿಗಾಗಿ ನಮ್ಮಲ್ಲಿರುವಂಥ ಪಾಪ ಕರ್ಮ ದುರಿತಗಳನ್ನ ಕಳೆದುಕೊಳ್ಳಲಿಕ್ಕಾಗಿ ಈ ಪವಿತ್ರವಾಗಿರುವಂತಹ ನವರಾತ್ರಿಯ ಶುಭ ಸಂದರ್ಭದೊಳಗ ದೇವಿಯ ಪುರಾಣವನ್ನು ಕೇಳುವುದ್ರ ಮೂಲಕ, ಬಹುಶಃ ಈ ದೇವಿ ಪುರಾಣದೊಳಗ 18 ಅಧ್ಯಾಯಗಳು ಬರುತ್ತಾವ. ದೇವಿ ಪುರಾಣದೊಳಗ 18 ಅಧ್ಯಾಯ, ಭಗವದ್ಗೀತೆಯೊಳಗ 18 ಅಧ್ಯಾಯ. ಕಾರಣ, ನಮ್ಮ ಭಾರತ ದೇಶದೊಳಗ 18 ಶಕ್ತಿ ಪೀಠಗಳು. ಮಹಾಭಾರತದ ಆ ದಿನಗಳು ನಡೆದುಕೊಂಡು ಬಂದಿರತಕ್ಕಂಥ ಯುದ್ಧ ಅದು ಕೂಡ 18 ದಿನ. ಕಾರಣ, ಇವತ್ತು ನಾವೆಲ್ಲವೂ ಕೂಡ ಅರ್ಥೈಸಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಅಂತಂದ್ರೆ ನವ ಅಂದ್ರೆ 9, 9 ಅಂದ್ರೆ 18. ನಾವೆಲ್ಲರೂ ಕೂಡ ಮೇಲಿಂದ ಕೆಳಗತನ 9ರ ಮಗ್ಗಿ ಓದ್ಕೊಂಡು ಹ್ಯಾಂಗ ಬರ್ತೀವಲ್ಲ, ಹಂಗ ಬರುದ್ರ ಮೂಲಕವಾಗಿ ಆ 9ರ ಮಗ್ಗಿಯೊಳಗ ಏನೇ ನಾವು ಲೆಕ್ಕಾಚಾರ ಮಾಡಿದ್ರು ಕೂಡ ಕಡೆಗೆ 9 ಆಗ್ತದೆ. 9 ಒಂದಲೇ 9, 9 ಎರಡಲೇ 18, 8 1 9, 9 ಮೂರ್ಲೆ ಏಟ್ರಿ 27, 2 7 9, 9 ನಾಲ್ಕಲೇ ಏಟ್ರಿ 36, 6 3 9, 9 ಐದಲೇ 45, 5 4 9, 9 ಆರ್ಲೆ. ಹೇಳ್ರಿ ಬೇಗ ಬೇಗ. ಅಪ್ಪೂರ್ ಮ್ಯಾಲ ಮಳಿ ಬರ್ತದ ಅಂತ ತಿಳ್ಕೊಂಡು ಇಲ್ಲಿ ತನಕ ಬಹಳ ಅವಸರ ಮಾಡಿ ಅವಸರ ಮಾಡಿ, ಯಾಕಂತಂದ್ರ ಇವತ್ತು ಕೇವಲ ಬರೀ ಪುರಾಣ ಪ್ರಾರಂಭ ಮಾಡೋದಷ್ಟ ನಮ್ಮ ಕೆಲಸ. ಇವತ್ತು ಏನಿದ್ರು ಕೂಡ ಅಪ್ಪರ ಆಶೀರ್ವಚನ ಕೇಳೋದದ. ಅದಕ್ಕೆ ಪ್ರಾರಂಭದ ನುಡಿಗಳೊಂದಿಗೆ ಇವತ್ತು ದೇವಿಯ ಸನ್ನಿಧಾನಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಬೇಗ ಬೇಗ ಹೇಳ್ರಿ. 9 ಆರ್ಲೆ ಆರ್ 54 5 4 9 9 7 ಆರ್ 63 6 3 9 9 8 72 7 2 9 9 81 8 1 9 9 10 90 0 ತೆಗೆದ್ರೆ ಮತ್ತೆ ಉಳಿಯೋದು ಕೊನೆಗೆ 9. ಕಾರಣ ಅಂಥ ನವರಾತ್ರಿಯ ಉತ್ಸವದೊಳಗ ನಾವೆಲ್ಲರೂ ಕೂಡ ಈ ನವರಾತ್ರಿ ಅಂತ ತಿಳ್ಕೊಂಡು ಕೇಳಿದ್ರೆ 9 ದಿನಗಳ ಪರ್ಯಂತರವಾಗಿ ಎಲ್ಲಾ ಕಡೆ ನಾವೆಲ್ಲ ದೇವಿಯ ಮಹತ್ವವನ್ನ, ದೇವಿಯ ಪುರಾಣವನ್ನ ಕೇಳಿಕೊಂಡು ಬಂದಿರತಕ್ಕಂಥವರಾಗಿದ್ದಾವೆ. ಅಂಥ ಆ ದೇವಿಯ ಪುರಾಣವನ್ನ ಯಡ್ರಾಮಿಯ ಸುಕ್ಷೇತ್ರದ ಪುಣ್ಯ ಪರಿಸರದೊಳಗ ಅದು ನಮ್ಮ ಯಡ್ರಾಮಿಯ ವಿರಕ್ತ ಮಠದ ಪರಮ ಪೂಜ್ಯ ಪಾದರಾಗಿರುವಂತಹ ಸಿದ್ಧಲಿಂಗ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದೊಳಗ ಆ 11 ದಿನಗಳ ಪರ್ಯಂತರವಾಗಿ ಆ ತಾಯಿಯ ಮಹಿಮೆಯನ್ನು ನಾವೆಲ್ಲರೂ ಕೂಡ ಕೇಳಿ ಧನ್ಯರಾಗಬಹುದಾಗಿರುವಂತಹ ಒಂದು ವಿಶೇಷವಾದ ಈ ಪುರಾಣವನ್ನ ಈಗ ನಾವು ನೀವೆಲ್ಲ ಪಠಣವನ್ನು ಮಾಡುವುದರ ಮೂಲಕ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಓಂ ಶ್ರೀ ದೇವಿ ಪುರಾಣ ಪೀಠಿಕಾಧ್ಯಾಯ ಪ್ರಾರಂಭೆ. ಶ್ರೀಮತ್ ಸಚ್ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಗುರು ಪರಬ್ರಹ್ಮಣೇ ನಮಃ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಕಾಶ ಪರಮೇಶ ಶರಣ ರಕ್ಷಕ ಸಕಲ ಭೀಷ್ಟವ ನಿರುತ ವೀವ ಯೋಧ್ಯ ಪುರವನ್ ಪೊರಬ ರಚಿದಾನಂದ ಗುರುಮಾಳ್ಕ್ಯ ಮಗೆ ಮಂಗಳವ. ಯೋಗಿಯೊಳು ಶಿವನಂದ ರಾಜ ಯೋಗಿಯಾಜ್ಞೆಗೆ ಪಾತ್ರನಾಗಿ ಯೋಗಿಯಾರೆನೆ ತುಂಗಭದ್ರ ತೀರದಲ್ಲಿ ಮೆರೆವ. ಯೋಗಿ ವರನಿಹ ನಿರುತ ಯೋಧ್ಯದಿ ಯೋಗಿಗಳ ದಾತಾರ ರಾಜ ಯೋಗ ಕೊಡೆಯನು ವರಚಿದ ನಂದಾಖ್ಯ ಗುರುವರನು. ಆತನ ನಿಜ ಶಿಷ್ಯನಾರನೆ ಪಾತಕಂಗಳು ಪವಿತ್ರ ಸರ್ವ ಧೂತ ಶ್ರೀ ಗುರು ಚಿದಾನಂದ ದೂತ ಗುರುವಿನಾಜ್ಞೆಯಲ್ಲಿ. ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿ ಸಿದ್ಧ ಬಗಳ ಮುಖಿಯ ಸಾಕ್ಷಾತ್ಕಾರ ತಾನಾಗೆ. ಓದಿ ಬುದ್ಧಿವಂತರು ಓದಿ ಮನವಿಷ್ಟಿದ್ದುದನ್ನು ಪಡೆಯಲ್ಕೆ ಪೇಳಿ ಬುದ್ಧಿವಾದದ ದೇವಿ ಚರಿತವ ನರಿಯ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ ಜ್ಞಾನ ಸಿಂಧುವಿನೊಳಗೆ ಸರ್ವ ತತ್ವ ತಿಳ್ಕೊಳ್ಳಿ.
ಏನು ಕಾಮ್ಯವು ಬೇಡ್ದಡೆಯು ನೀವು ಧ್ಯಾನಿಸಿರಿ ದೇವಿ ಚರಿತ, ನ್ಯೂನವಿಲ್ಲದೆ ಸಿದ್ಧಿ ಯಾವುದು ಸತ್ಯ ಸತ್ಯವಿದು, ಸತ್ಯ ಸತ್ಯವಿದು, ಸತ್ಯ ಸತ್ಯವಿದು. ಸಂಭಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಅಂಬಾ ಭವಾನಿ ಮಾತಾ ಕಿ, ಜಗದಂಬಾ ಭವಾನಿ ಮಾತಾ ಕಿ. ಪರಮ ಪವಿತ್ರವಾಗಿರುವಂತಹ ಈ ದೇವಿ ಪುರಾಣವನ್ನ ಮಹಾನುಭಾವಿಗಳಾಗಿರುವಂಥ ಚಿದಾನಂದ ಅವಧೂತರಿಗೆ ತಾಯಿ ಜಗನ್ಮಾತೆಯಾಗಿರುವಂಥ ಶಾಂಭವಿ ಪ್ರತ್ಯಕ್ಷಳಾಗಿ ಆ ಚಿದಾನಂದ ಅವಧೂತರ ಕಡೆಯಿಂದಲೇ ಈ ಪುರಾಣವನ್ನು ವರಿಸ್ತಾಳೆ. ಎಲ್ಲ ಮಹಾತ್ಮರು, ಕವಿಗಳಾಗಿರುವಂಥ ಜ್ಞಾನಿಗಳಾಗಿರ್ತಕ್ಕಂಥವರು ತಮ್ಮ ವಿದ್ವತ್ ಪಾಂಡಿತ್ಯದಿಂದ ಒಂದೊಂದು ಪುರಾಣವನ್ನು ರಚನೆ ಮಾಡಿಕೊಂಡು ಬಂದ್ರೆ ಈ ತಾಯಿಯ ಲೀಲಾ ವಿನೋದವನ್ನ, ತಾಯಿಯ ಲೀಲಾ ಚರಿತ್ರೆಗಳನ್ನ ಇವತ್ತು ಯಾವ ಮನುಷ್ಯನಿಂದ ಅದು ಬರೀಲಿಕ್ಕೆ ಸಾಧ್ಯವಿಲ್ಲ. ಕಾರಣ ಅದು ಒಂದು ದೈವಿ ಶಕ್ತಿ ಎನ್ನುವಂತ ದಿವ್ಯ ನಿಟ್ಟಿನೊಳಗ ನಾವೆಲ್ಲ ಆರಾಧನೆ ಮಾಡ್ತಕ್ಕಂಥದ್ದು. ಆ ಶಕ್ತಿ ಹೇಗದೆ ಅಂತ ತಿಳ್ಕೊಂಡು ಕೇಳಿದ್ರೆ ಕಣ್ಣಿಗೆ ನೋಡ್ಲಿಕ್ಕೆ ಹೋದ್ರೆ ಕಾಣುವಂಥದ್ದಲ್ಲ. ಸದಾವ ಕಾಲ ಈ ಲೋಕದೊಳಗ ಅದು ಹೇಗದೆ ಆ ಶಕ್ತಿ ಅಂತ ತಿಳ್ಕೊಂಡು ಕೇಳಿದ್ರೆ ಗುಹೇಶ್ವರ ನೀ ಇದ್ದ ಎಲ್ಲ ಇಲ್ಲದಂತೆ. ದೈವಿ ಶಕ್ತಿಯ ಪ್ರತಿ ಸ್ವರೂಪ ಹೇಗೆ ನಮ್ಮೆಲ್ಲರ ಕಣ್ಣಿಗೆ ಕಾಣ್ಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಕೇಳಿದ್ರೆ ಅದು ನೀರಾಗಿಟ್ರೆ ತೋಯುವಂಥದ್ದಲ್ಲ, ಬಿಸಿಲಿಗೆ ಇಟ್ಟರೆ ಅದು ಒಣಗುವಂಥದ್ದಲ್ಲ. ಹೀಗೆ ನಿರ್ಲಿಪ್ತವಾಗಿ, ನಿರಾಭಾರಿಯಾಗಿ, ನಿರ್ಭಯವಾಗಿ ಎಲ್ಲರೊಳಗ ಅಡಗಿರ್ತಕ್ಕಂಥ ಆ ಚಿಜ್ಯೋತಿ ಪರಂಜ್ಯೋತಿ ಈ ನಾಡಿನ ಎಲ್ಲ ಸಮಸ್ತ ಅಣುರೇಣು ತೃಣ ಕಾಷ್ಟಗಳಲ್ಲಿ ಅಡಗಿರ್ತಕ್ಕಂಥ ಮಹಾಜ್ಯೋತಿ ಅಂತ ತಾಯಿಯೇ ಪರಮ ಪವಿತ್ರವಾಗಿರ್ತಕ್ಕಂಥ, ಪರಮ ಮಂಗಳಕರವಾಗಿರ್ತಕ್ಕಂಥ ನಮ್ಮ ಈ ಸಿಂಧನೂರ ಹತ್ರ ಬರುವಂತ ಸಿದ್ಧ ಪರ್ವತ ಅಂಬಾಮಠ ಅಂತ ನಾವೇನು ಕರಿತೇವೆ ಅಂತ ಯಾವ ಆ ತುಂಗಭದ್ರ ನದಿಯ ತಟಾಕದಲ್ಲಿ ದೇವಿಯೇ ತಾಯಿ ಶಾಂಭವಿ ಪ್ರತ್ಯಕ್ಷಳಾಗುವುದರ ಮೂಲಕ ಚಿದಾನಂದ ಅವಧೂತರ ಭಕ್ತಿಗೆ ಒಲಿದು ಸದಾವ ಕಾಲ ಭಗವಂತನನ್ನ ಧ್ಯಾನ ಮಾಡುವಂತ, ದೇವಿಯನ್ನ ಕಣ್ತುಂಬಿಕೊಳ್ಳುವಂಥ, ದೇವಿಯ ಸಚ್ಚಾರಿತ್ರೆಯನ್ನ, ದೇವಿಯ ಧ್ಯಾನವನ್ನ ಮಾಡಿಕೊಳ್ಳುವುದರ ಮೂಲಕ ಬದುಕನ್ನು ಸಾಗಿಸುವಂತ ಚಿದಾನಂದ ಅವಧೂತರು. ಅವರು ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಆದವಾನಿ ತಾಲೂಕಿನ ಪರಮ ಪವಿತ್ರವಾಗಿರ್ತಕ್ಕಂಥ ಹಿರೇ ಹರಿವಾಣ ಗ್ರಾಮದೊಳಗ ಮೂಲ ನಾಮ ಜಂಕಣ್ಣನಿಂದ ಜನಿಸಿರ್ತಕ್ಕಂಥ ಮಹಾನುಭಾವಿ ಅವರೇ ಚಿದಾನಂದ ಅವಧೂತರು.
ದೇವರು ಎಲ್ರಿಗೆ ಒಲಿಲಿಕ್ಕಾಗುವುದಿಲ್ಲ. ದೇವರು ಎಲ್ರಿಗೆ ಪ್ರತ್ಯಕ್ಷವಾಗಿ ನಮಗೆಲ್ಲ ಏನು ಬೇಕು ವರ ಕೇಳ್ರಿ ಅಂತ ತಿಳ್ಕೊಂಡು ಕೇಳಬೇಕಾಗಿತ್ತು ಅಂತಂದ್ರೆ ಯಾವ ಭಕ್ತ, ಯಾವ ವ್ಯಕ್ತಿ ಯಾವ ಮಾರ್ಗದಿಂದ ಬಂದು ಭಗವಂತನನ್ನ, ಆ ತಾಯಿ ಶಾಂಭವಿಯನ್ನ ಭಕ್ತಿಯಿಂದ ಬೇಡ್ತಾನೆ, ಭಕ್ತಿಯಿಂದ ಬಂದು ನಡೆದುಕೊಳ್ಳುತ್ತಾನೆ, ಅವನಿಗೆ ದೇವರ ಆಶೀರ್ವಾದ ಸಿಗ್ತಕ್ಕಂಥದ್ದು. ಅಂತ ಚಿದಾನಂದ ಅವಧೂತರಿಗೆ ಇಲ್ಲಿ ಜಗನ್ಮಾತೆಯಾಗಿರುವಂತ ತಾಯಿ ಶಾಂಭವಿ ತನ್ನ 18 ಅಧ್ಯಾಯಗಳ ಮೂಲಕವಾಗಿ ಭಾಮಿನಿ ಷಟ್ಪದಿಯೊಳಗ ಈ ಪುರಾಣವನ್ನ ರಚನೆ ಮಾಡಲಿಕ್ಕೆ ಅಪ್ಪಣೆ ಕೊಡಿಸ್ತಾಳೆ. ಆ ಅಪ್ಪಣೆ ಕೊಡಿಸಿದ ಹಾಗೆ ಇಲ್ಲಿ ಚಿದಾನಂದ ಅವಧೂತರು ಗುರುವಿನ ಆಶೀರ್ವಾದದಿಂದ, ಅಂದ್ರೆ ಅವರ ಗುರುಗಳಾಗಿರ್ತಕ್ಕಂಥ ಶಿವಾನಂದ ಮಹಾಸ್ವಾಮಿಗಳವರು, ರಾಜಗುರು ಶಿವಾನಂದ ಆ ಶಿವಯೋಗಿಗಳವರ ವರ ಕೃಪೆಯಿಂದ ಇಲ್ಲಿ ದೇವಿಯ ಸಚ್ಚರಿತ್ರೆಯನ್ನ ತಾಯಿ ಜಗನ್ಮಾತೆಯನ್ನ ಪ್ರತ್ಯಕ್ಷ ಮಾಡಿಕೊಂಡು ಶಿರಸಾ ನಮಿಸಿ ಅವಳ ಅತ್ಯಂತ ಭಕ್ತಿಯಿಂದ ಪುರಾಣವನ್ನ ರಚನೆ ಮಾಡಿಕೊಂಡು ಬಂದಿರತಕ್ಕಂಥವರಾಗಿದ್ದಾರೆ. ಅವ್ರು ಹೇಳ್ತಾರೆ, ಪೀಠಿಕಾ ಸಂಧಿಯೊಳಗ ಈ ದೇವಿ ಪುರಾಣವನ್ನ ಯಾರು ಭಕ್ತಿಯಿಂದ ಕೇಳುತ್ತಾರೆ, ಈ ದೇವಿ ಪುರಾಣವನ್ನ ಯಾರು ಭಕ್ತಿಯಿಂದ ಹೇಳುತ್ತಾರೆ, 9 ದಿನಗಳಲ್ಲ 11 ದಿನಗಳ ಪರ್ಯಂತರವಾಗಿ ಈ ದೇವಿಯ ಪುರಾಣದ ಸಚ್ಚಿಂತನ ಸಮಾರಂಭ ಕಾರ್ಯಕ್ರಮದೊಳಗ ಯಾರು ತಮ್ಮದೇ ಆಗಿರ್ತಕ್ಕಂಥ ಭಕ್ತಿಯಿಂದ ಅತ್ಯಂತ ತನು ಮನದಿಂದ ತಮ್ಮ ಭಾವದೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾರೆ, ಅವರೆಲ್ಲರ ಕಷ್ಟ ಕಾರ್ಪಣ್ಯಗಳು ಕಳೆದು ಹೋಗ್ತಾವೆ. ಇದು ಸತ್ಯದ, ಇದು ಸುಳ್ಳಲ್ಲ. ಇದು ನಿಮ್ಮಗ ಆ ದೇವಿ, ಆ ತಾಯಿ ಶಾಂಭವಿ ಹೇಗೆ ಒಲಿತಾಳೆ ಅಂತ ತಿಳ್ಕೊಂಡು ಕೇಳಿದ್ರ, ಕತ್ಲಾಗ ಹೊಂಟ್ರ ತಾಯಿ ಅಂಬಾ ಭವಾನಿ ಬ್ಯಾಟ್ರಿ ತಗೊಂಡು ಬರ್ತಾಳಂತ ಬೆಳಕು ನೀಡಕ್ಕಾಗಿ. ಮಳಿಯೊಳಗ ಹೊಂಟ್ರ ಛತ್ರಿ ಹಿಡ್ಕೊಂಡು ಬರ್ತಾಳಂತ. ದೇವಿ ಪಾರಾಯಣವನ್ನ ನಾವೆಲ್ಲ ಮನೆಯೊಳಗ ಜಗಲಿ ಮುಂದೆ ಕೂತುಕೊಂಡು ಅತ್ಯಂತ ಶುಭ್ರವರ್ಣದಿಂದ ಮಡಿ ಉಡಿಯಿಂದ ಯಾರು ಭಕ್ತಿಯಿಂದ ಆ ದೇವಿ ಪಾರಾಯಣವನ್ನ ಮಾಡ್ತೇವೆ, ಯಾರು ಈ ಧರ್ಮ ವೇದಿಕೆ ಮುಖೇನವಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮದೊಳಗೆ ಭಾಗಿಗಳಾಗಿ ದೇವಿ ಪುರಾಣವನ್ನ ಕೇಳುತ್ತಾರೆ, ಈ ದೇವಿ ಪುರಾಣಕ್ಕ ಸಂಬಂಧಪಟ್ಟಂತ ಎಲ್ಲ ಸಮಸ್ತ ಭಕ್ತಾದಿಗಳು ಯಾರು ತಮ್ಮ ಅತ್ಯಂತ ತನು ಮನದಿಂದ ಭಕ್ತಿ ಕಾಣಿಕೆಯನ್ನು ಸಮರ್ಪಣೆ ಮಾಡ್ತಾರೆ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಪ್ರಸಾದವನ್ನ ಮಾಡ್ತಾರೆ, ಯಾರು ಸೇವಾ ಮಾಡ್ತಾರೆ, ಸರ್ವರಿಗೂ ಕೂಡ ಆ ತಾಯಿ ತನ್ನ ದಿವ್ಯ ಶಕ್ತಿಯಿಂದ ಆಶೀರ್ವಾದವನ್ನ ದಯಪಾಲಿಸ್ತಾಳೆ. ಇದು 100ಕ್ಕೂ 100 ಸತ್ಯ ಅನ್ನುವಂಥದನ್ನ ಬಹಳ ಸುಂದರವಾಗಿ ಅವರು ಹೇಳ್ತಾರೆ. ಅಧ್ಯಾಯ ಅಧ್ಯಾಯಕ್ಕೂ ಕೂಡ ನಾವೆಲ್ಲ ಪೂಜೆ ಮಾಡಿಕೊಳ್ಳೋದ್ರ ಮೂಲಕ ಇಲ್ಲಿ 3 ಕಥೆಗಳು ಬರುತ್ತಾವೆ. ಒಂದು ಮಧುಕೈಟಭರ ಕಥೆ, ಒಂದು ಮಹಿಷಾಸುರನ ಕಥೆ, ಇನ್ನೊಂದು ಶುಂಭ ನಿಶುಂಭರ ಅನ್ನುವಂಥ ಕಥೆ. ಈ 3 ಕಥೆಗಳ ಮೂಲಕವಾಗಿ ಇಲ್ಲಿ ಸುಮಾರು 18 ಅಧ್ಯಾಯಗಳ ಮೂಲಕವಾಗಿ ಇಲ್ಲಿ ಕರ್ಮಕಾಂಡ, ಉಪಾಸನ ಕಾಂಡ, ಜ್ಞಾನಕಾಂಡ ಅನ್ನುವಂಥ ನಿಟ್ಟಿನೊಳಗೆ ಚಿದಾನಂದ ಅವಧೂತರು ತಾಯಿ ಜಗನ್ಮಾತೆ ಪ್ರತ್ಯಕ್ಷ ಮಾಡಿಕೊಂಡು ಹೇಳಿದ ಹಾಗೆ ಇಲ್ಲಿ ವಿಧಿಪರ ವಾಕ್ಯ, ಸಿದ್ಧಾರ್ಥ ಬೋಧಕ ವಾಕ್ಯ, ಅನಂತ ವಾಕ್ಯಗಳ ಮೂಲಕವಾಗಿ ಪುರಾಣವನ್ನು ರಚನೆ ಮಾಡುತ್ತಾರೆ. ಅಂತ ಪುರಾಣವನ್ನ ಇವತ್ತಿನ ದಿವಸ ಈಗಾಗಲೇ ಪರಮ ಪೂಜ್ಯರು ತಮ್ಮ ಲಿಂಗ ಹಸ್ತದಿಂದ ಜ್ಯೋತಿಯನ್ನ ಬೆಳಗಿಸಿಕೊಳ್ಳುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಈಗಾಗಲೇ ಪುರಾಣವನ್ನು ಓದಿ ನಾವು ಕೂಡ ಪ್ರಾರಂಭ ಮಾಡಿದ್ದೇವೆ. ಕಾರಣ, ಇಂಥ ಮಹಾಪುರಾಣವನ್ನ ಪ್ರತಿನಿತ್ಯಲೂ ಕೂಡ ನಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಇಂಥ ಆ ಕಾರ್ಯಕ್ರಮದಲ್ಲಿ ನಾವು ಬಹುಶಃ ಇವತ್ತಿನ್ನೂ ಇದು ಪ್ರಾರಂಭ ಅದೇ. ನಾಳೆಯಿಂದ ಯಥಾ ಪ್ರಕಾರವಾಗಿ ಇಲ್ಲಿ 7 ಗಂಟೆಗೆ ಆ ಅಂಬಾಭವಾನಿಯ ದಿವ್ಯ ಸನ್ನಿಧಾನದೊಳಗ ಮಹಾಮಂಗಳಾರತಿ ಆಗ್ತದೆ. ಆ ಮಂಗಳಾರತಿ ಆದ ಕೂಡಲೇ ನಮ್ಮ ಕಲಾವಿದರು ಇಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಾರೆ. ಸರಿಯಾದ ಸಮಯ 7 ಗಂಟೆಗೆ ಈ ಕಾರ್ಯಕ್ರಮ ಆರಂಭಗೊಳ್ಳುತ್ತದೆ. 7 ಗಂಟೆಗೆ ತಾವೆಲ್ಲರೂ ಕೂಡ ನಾಳೆಯಿಂದ ನಿಮ್ಮ ಮನೆಯೊಳಗೆ ಏನೇ ಕೆಲಸ ಕಾರ್ಯಗಳಿರಲಿ ಆ ಎಲ್ಲ ಕೆಲಸ ಕಾರ್ಯಗಳನ್ನ ಇನ್ನೊಂದು 8, 9, 10 ದಿನಗಳನ್ನ ಪರ್ಯಂತರವಾಗಿ ಅವೆಲ್ಲವೂ ಕೂಡ ಬದಿಗೊತ್ತಿ ನಡೆಯುವಂತ ಕಾರ್ಯಕ್ರಮದೊಳಗ ಎಲ್ಲರೂ ಕೂಡ ನಾವೆಲ್ಲ ಭಾಗಿಗಳಾಗಿ ಇದು ನಮ್ಮ ಕಾರ್ಯಕ್ರಮ. ಯಾಕಂತಂದ್ರೆ ಎಲ್ಲಾ ಸ್ತ್ರೀ ಹೆಣ್ಣು ಮಕ್ಕಳು, ನಮ್ಮೆಲ್ಲ ಪುರುಷ ಬಳಗದವರು, ಶರಣ ಬಳಗದವರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ, ಕಾರಣ ಈ ನವರಾತ್ರಿ ಈ ನಾಡಿನೊಳಗ ಬಹಳ ದೊಡ್ಡ ಹಬ್ಬ ಅದೇ. ಇವತ್ತು ಮೈಸೂರು ಭಾಗದೊಳಗ ಇವತ್ತು ನಾವೆಲ್ಲ ಚಾಮುಂಡೇಶ್ವರಿ ಮಹಾತಾಯಿ ಇವತ್ತು ನಾಡ ಹಬ್ಬ ದಸರಾ ಮಹೋತ್ಸವ ಅಂತ ಕರೀತೇವೆ. ಆ ಭಾಗದೊಳಗ ಆ ಮೈಸೂರಿನೊಳಗ ಚಾಮುಂಡೇಶ್ವರಿ ತಾಯಿಯಾಗಿ ಅದೇ ದೇವಿ ನೆಲೆಸಿದ್ರೆ ಅಲ್ಲಿ ನಿಮಿಷಾಂಬ ತಾಯಿ ಅಂತ ತಿಳ್ಕೊಂಡು ನೆಲೆಸಿದಾಳೆ. ಅದೇ ಹಾಸನದೊಳಗ ಹಾಸನಾಂಬ ತಾಯಿ ಅಂತ ನೆಲೆಸಿದಾಳೆ. ಕೊಲ್ಲೂರೊಳಗ ಆ ಮೂಕಾಂಬಿಕ ತಾಯಿಯಾಗಿ ನೆಲೆಸಿದಾಳೆ. ಇಂಥ ಅನೇಕ ಶಕ್ತಿ ಪೀಠಗಳಲ್ಲಿ ತನ್ನದೇ ಆಗಿರ್ತಕ್ಕಂಥ ನಮ್ಮ ಭಾಗದೊಳಗ ಅಂಬಾಮಠದೊಳಗ ಸಿದ್ಧ ಪರ್ವತದಲ್ಲಿ ತಾಯಿ ಜಗನ್ಮಾತೆ ಪ್ರತ್ಯಕ್ಷಳಾಗಿ ಆ ಚಿದಾನಂದ ಅವಧೂತರು ಬರೆದುಕೊಂಡು ಬಂದಿರತಕ್ಕಂಥ ಮಹಾಪುರಾಣ ಇವತ್ತು ಆ ಅಂಬಾಮಠ ಅನ್ನುವಂಥದ್ದು ನಾವೆಲ್ಲ ಕೇಳ್ಕೊಂಡು ಬರ್ತೇವೆ. ಈ ಭಾಗದೊಳಗ ಯಾವ ಯಾವ ಕ್ಷೇತ್ರದೊಳಗ ಯಾವ ಯಾವ ಗ್ರಾಮದೊಳಗ ಆ ತಾಯಿ ನೆಲೆಸ್ತಾಳೆ, ಆ ನಾಮದೊಂದಿಗೆ ಇಡೀ ಜಗತ್ತಿನಾದ್ಯಂತವಾಗಿ ಇವತ್ತು ಈ ಭಾಗದೊಳಗ ತುಳಜಾಪುರದೊಳಗ ನಾವೆಲ್ಲ ತುಳಜಾ ಭವಾನಿ, ಅಂಬಾ ಭವಾನಿ ಅಂತ ಕರಿತೇವೆ. ಘತ್ತರಗಿಯೊಳಗ ಭಾಗ್ಯವಂತಿ ತಾಯಿ ಅಂತ ತಿಳ್ಕೊಂಡು ಕರಿತೇವೆ. ಕಾರಣ ಈ ನಾಡಿನೊಳಗ ಎಲ್ಲೇ ದೇವಿ ಆ ದೇವಸ್ಥಾನಗಳು ದೇವಿಯ ಸನ್ನಿಧಾನಗಳಿದ್ರೆ ಎಲ್ಲವೂ ಕೂಡ ಆ ತಾಯಿಯ ದಿವ್ಯ ಶಕ್ತಿಯಿಂದ ಅದು ನಿರ್ಮಾಣವಾಗಿರ್ತಕ್ಕಂಥದ್ದು ಅನ್ನುವಂಥದ್ದನ್ನು ನಾವೆಲ್ಲ ತಿಳಿದುಕೊಳ್ಳುವುದರ ಮೂಲಕ ನಾಳೆ ಸರಿಯಾದ ಸಮಯ 7 ಗಂಟೆಗೆ ತಾವೆಲ್ಲರೂ ಕೂಡ ಈ ನಡೆಯುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿ ನಡೆಯುವಂಥ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಅತ್ಯಂತ ತನು ಮನ ಧನದ ಸೇವೆಯನ್ನು ಸಮರ್ಪಣೆಯನ್ನು ಮಾಡಿ ಸರ್ವರು ಕೂಡ ಈ ಕಾರ್ಯಕ್ರಮದ ಏಳಿಗೆಗಾಗಿ ಪರಮ ಪೂಜ್ಯರ ಮಾರ್ಗದರ್ಶನದೊಂದಿಗೆ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದೊಳಗೆ ನಡೆಯುವಂತ ಅನೇಕ ಕಾರ್ಯಕ್ರಮಗಳು ಬಹುಶಃ ಮುಂಬರುವಂತ ದಿನಗಳಲ್ಲಿ ನಿಮ್ಮೆಲ್ಲ ತಾಯಂದಿರುಗಳಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ ಆಗಲಿ, ಪರಮ ಪೂಜ್ಯರಿಗೆ ಭಕ್ತಿಯ ತುಲಾಭಾರ ಕಾರ್ಯಕ್ರಮಗಳಾಗಲಿ, ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ವೇದಿಕೆ ಮೂಲಕವಾಗಿ ನಿರಂತರವಾಗಿ ನೆರವೇರಿಕೊಂಡು ಬರತಕ್ಕಂಥದ್ದಾಗಿದೆ. ನಡೆಯುವಂಥ ಕಾರ್ಯಕ್ರಮದಲ್ಲಿ ಸರ್ವರು ಕೂಡ ನಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮದ ಏಳಿಗೆಗಾಗಿ ಶ್ರಮಿಸಿ ತಾವೆಲ್ಲರೂ ಕೂಡ ಮೋಕ್ಷವನ್ನ ಪಡಿಬೇಕು ಅನ್ನುವಂಥ ಈ ಸಂದರ್ಭದಲ್ಲಿ ತಿಳಿಪಡಿಸಿ ನನ್ನ ನಾಲ್ಕು ನುಡಿಗಳನ್ನು ಗುರುಪಾದಕ ಪರಮ ಪೂಜ್ಯರ ಪಾದಕ ಅರ್ಪಣೆಯನ್ನು ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ನಾವು ನೀವೆಲ್ಲ ಅಣಿಯಾಗಿ ಸೇವೆಯನ್ನ ಆಲಿಸುವಂತವರಾಗೋಣ.